ಈ ಕ್ಷೇತ್ರಕ್ಕೆ ಕೆಲಸ ಮಾಡುವವರು ಬೇಕಾಗಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಬ್ಯಾಗ್ ಹಿಡಿದು ಓಡಾಡುತ್ತೇನೆ ಅಂತ ಉಡುಪಿ ಚಿಕ್ಕಮಗಳೂರು ಮೈತ್ರಿ ಅಭ್ಯರ್ಥಿ ಪದ್ಮರಾಜ್ ಹೇಳಿದ್ದಾರೆ. ಮೈತ್ರಿ ಸರ್ಕಾರ ಪರ ಚುನಾವಣೆ ಕ್ಯಾಂಪೇನ್ ನಡೆಸ್ತಾ ಇರೋ ಪ್ರಮೋದ್ ಚಿಕ್ಕಮಗಳೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಮೋದಿ ಹೆಸರಲ್ಲಿ ಶೋಭಾ ಕರಂದ್ಲಾಜೆಯವರು ಗೆದ್ದು ಬಂದಿದ್ದಾರೆ. ನಾನು ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ಪರವಾಗಿ ಮತ ಕೇಳ್ತೇನೆ. ಕ್ಷೇತ್ರದ ಜನರ ಸಮಸ್ಯೆಗಳ ಅರ್ಜಿಗಳನ್ನ ತರಿಸಿ ಅದಕ್ಕೆ ಪರಿಹಾರ ಒದಗಿಸುವ ಪ್ರಯತ್ನ ಮಾಡುತ್ತೇನೆ. ಅರ್ಜಿಗಳು ಇರೋದು ಬಿಸಾಡಕ್ಕಲ್ಲ ಅಂತವರು ಹೇಳಿದರು. ನಂತರ ಮುಂದುವರಿದು ಮಾತನಾಡಿದವರು, ನನಗೆ ಈಗಾಗಲೇ ಉಡುಪಿಯಲ್ಲಿ ಮನೆ ಇದೆ, ಆದರೆ ಶೋಭಾ ಹೊರಗಿನವರು. ಚಿಕ್ಕಮಗಳೂರಿನಲ್ಲಿ ಮನೆ ಮಾಡೋ ಆಸೆ ನನಗಿದ್ದು ಇಲ್ಲಿಯ ನೈಸರ್ಗಿಕ ಪರಿಸರಕ್ಕೆ ಮನಸೋತು ಮನೆ ಮಾಡಿದ್ರೂ ಮಾಡಬಹುದು ಅಂತವರು ಹೇಳಿದರು.
ಸೊ ಉಡುಪಿ ಚಿಕ್ಕಮಗಳೂರು ಫಲಿತಾಂಶ ಯಾರನ್ನಾದರೂ ಪ್ರಧಾನಮಂತ್ರಿಯಿಂದ ತಪ್ಪಿಸುವಂಥದ್ದು ಅಥವಾ ಇನ್ನೊಬ್ಬರನ್ನು ಪ್ರಧಾನಮಂತ್ರಿ ಮಾಡಿಸುವಂಥದ್ದು, ಅದಕ್ಕೆ ಆ ಶಕ್ತಿ ಇಲ್ಲ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಬೇಕಾಗಿರುವುದು ಉಡುಪಿ ಚಿಕ್ಕಮಗಳೂರು ಕೆಲಸ ಮಾಡುವಂಥ ಒಂದು ಸಂಸದರು, ಕೆಲಸ ಮಾಡದಂಥವರಲ್ಲ, ಮತ್ತು ಒಳಗಿನ ಸಂಸದರು, ಹೊರಗಿನವರಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ, JDS ಪಕ್ಷದ ಪರವಾಗಿ, ನಮ್ಮೆಲ್ಲ ನಾಯಕರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಜನರಲ್ಲಿ ವೋಟ್ ಕೇಳ್ತಾ ಇದ್ದೀನಿ. ನನಗೊಂದು ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಿ. ಉತ್ತಮವಾದಂಥ, ನಾನು ಹೇಗೆ ಉಡುಪಿ ವಿಧಾನಸಭಾ ಕ್ಷೇತ್ರವನ್ನು ರಾಜ್ಯದಲ್ಲಿ ನಂಬರ್ 1 ಕ್ಷೇತ್ರವನ್ನಾಗಿ ಮಾಡಿದ್ದೇನೆ, ಉಡುಪಿ ಚಿಕ್ಕಮಗಳೂರು ಪಾರ್ಲಿಮೆಂಟ್ ಕ್ಷೇತ್ರವನ್ನು ಕೂಡ ಈ ದೇಶದಲ್ಲಿ ನಂಬರ್ 1 ಕ್ಷೇತ್ರವನ್ನಾಗಿ ಮಾಡಬೇಕು ಎಂಬತಕ್ಕಂಥ ಹೆಬ್ಬಯಕೆಯಿಂದ ಜನರಲ್ಲಿ ಅವಕಾಶವನ್ನು ಕೋರ್ತಾ ಇದ್ದೇನೆ.